ಇಂದು ನಾವು L B A ಅಂದರೆ ಪಾಠ ಆಧಾರಿತ ಮೌಲ್ಯಾಂಕನದ ಆರನೇ ತರಗತಿ ಅಧ್ಯಾಯ ಒಂದು ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜದ ಅಧ್ಯಾಯದ ಬಗ್ಗೆ ನೋಡೋಣ. ಈ ಅಧ್ಯಾಯದ ಕಲಿಕಾ ಫಲಗಳ ಪಟ್ಟಿ ಹೀಗಿದೆ. ಇತಿಹಾಸದ ವಿಭಿನ್ನ ಆಧಾರಗಳನ್ನು ಗುರುತಿಸುತ್ತಾರೆ, ಅವುಗಳನ್ನು ವರ್ಗೀಕರಿಸುತ್ತಾರೆ, ಅವುಗಳನ್ನು ವ್ಯಾಖ್ಯಾನಿಸುತ್ತಾರೆ. ಪ್ರಾಗೈತಿಹಾಸ ಕಾಲದ ವಿವಿಧ ಹಂತಗಳಲ್ಲಿ ಹೇಗೆ ಮಾನವ ಸಮಾಜದ ಉಗಮವಾಯಿತು ಎಂಬುದನ್ನು ಗುರುತಿಸುತ್ತಾರೆ. ಮೊದಲನೆಯದಾಗಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಒಂದನೇ ಬಿಟ್ಟ ಸ್ಥಳ, ಇತಿಹಾಸದ ಪಿತಾಮಹ ಡ್ಯಾಶ್ ಹೆರಡೋಟಸ್. ಎರಡನೆಯದು, ಮನುಷ್ಯನಿಗೆ ಸ್ಮರಣಶಕ್ತಿ ಇದ್ದಂತೆ ಜಗತ್ತಿಗೆ ಇರುವ ಸ್ಮರಣಶಕ್ತಿ ಡ್ಯಾಶ್ ಇತಿಹಾಸ. ಒಂದು ಶತಮಾನ ಎಂದರೆ ಡ್ಯಾಶ್ ವರ್ಷಗಳು. ಒಂದು ಶತಮಾನ ಎಂದರೆ ನೂರು ವರ್ಷಗಳು. ನಾಲ್ಕನೇ ಬಿಟ್ಟ ಸ್ಥಳ, ಇತಿಹಾಸ ನಿರೂಪಣೆಯಲ್ಲಿರುವ ಕಾಲಗಣನೆ ಡ್ಯಾಶ್. ಇತಿಹಾಸ ನಿರೂಪಣೆಯಲ್ಲಿರುವ ಕಾಲಗಣನೆ ಸಾಮಾನ್ಯ ಶಕ. ಐದನೇ ಬಿಟ್ಟ ಸ್ಥಳ, ಲಿಖಿತ ಸಾಹಿತ್ಯ ರಚಿಸುವವರು ಡ್ಯಾಶ್. ಲಿಖಿತ ಸಾಹಿತ್ಯ ರಚಿಸುವವರು ಅಕ್ಷರಸ್ಥರು. ಆರನೇ ಬಿಟ್ಟ ಸ್ಥಳ, ಹರಪ್ಪ ನಾಗರಿಕತೆಯ ಕಾಲ ಇತಿಹಾಸದ ಡ್ಯಾಶ್ ಕಾಲಘಟ್ಟಕ್ಕೆ ಸೇರದ್ದು. ಇದು ಪೂರ್ವಭಾವಿ ಇತಿಹಾಸ ಕಾಲಘಟ್ಟಕ್ಕೆ ಸೇರಿದ್ದು. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ವಿಕಾಸವಾದ ಜೀವಿಗಳು ಡ್ಯಾಶ್. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ವಿಕಾಸವಾದ ಜೀವಿಗಳು ಏಕಕೋಶ ಜೀವಿಗಳು. ಎಂಟನೆಯದು, ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಮೊದಲು ಕಾಣಿಸಿಕೊಂಡ ಸ್ಥಳ ಡ್ಯಾಶ್ ದಕ್ಷಿಣ ಆಫ್ರಿಕಾ. ಒಂಬತ್ತನೇ ಬಿಟ್ಟ ಸ್ಥಳ, ಶಿಲಾಯುಗಗಳು ಇತಿಹಾಸದ ಡ್ಯಾಶ್ ಕಾಲಘಟ್ಟಕ್ಕೆ ಸೇರಿದ್ದು. ಪ್ರಾಗೈತಿಹಾಸಿಕ ಕಾಲಕ್ಕೆ ಸೇರಿದ್ದು. ಹತ್ತನೇ ಬಿಟ್ಟ ಸ್ಥಳ, ಸಾಮಾನ್ಯ ಶಕ ಡ್ಯಾಶ್ ವರ್ಷದಿಂದ ಪ್ರಾರಂಭವಾಯಿತು. ಸಾಮಾನ್ಯ ಶಕ ಯೇಸುಕ್ರಿಸ್ತರು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಯಿತು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹನ್ನೊಂದನೇ ಪ್ರಶ್ನೆ, ಇತಿಹಾಸ ಎಂದರೇನು? ಉತ್ತರ, ಈ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದೇ ಇತಿಹಾಸ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಇತಿಹಾಸ ಯಾವುದರ ಬಗ್ಗೆ ಸ್ಪಷ್ಟನೆ ನೀಡುತ್ತದೆ? ಉತ್ತರ, ಇತಿಹಾಸವು ಘಟನೆಗಳನ್ನು ವಿವರಿಸುವಾಗ ಆ ಘಟನೆಯು ಯಾವಾಗ, ಎಲ್ಲಿ ಮತ್ತು ಯಾರಿಂದ ನಡೆಯಿತು ಎಂಬುದರ ಬಗ್ಗೆ ಸ್ಪಷ್ಟನೆಯನ್ನು ನೀಡುತ್ತದೆ. ಹದಿಮೂರನೇ ಪ್ರಶ್ನೆ, ಇತಿಹಾಸವನ್ನು ಹೇಗೆ ರಚಿಸಬೇಕೆಂದು ಮೊದಲು ತೋರಿಸಿಕೊಟ್ಟವರಾರು? ಉತ್ತರ, ಇತಿಹಾಸವನ್ನು ಹೇಗೆ ರಚಿಸಬೇಕು ಎಂಬುದನ್ನು ಮೊಟ್ಟಮೊದಲು ತೋರಿಸಿಕೊಟ್ಟವರು ಗ್ರೀಕ್ ದೇಶದ ಹೆರೋಡೋಟಸ್. ಹದಿನಾಲ್ಕನೇ ಪ್ರಶ್ನೆ, ಆಧಾರಗಳು ಎಂದರೇನು? ಉತ್ತರ, ಇತಿಹಾಸವನ್ನು ನಿರ್ದಿಷ್ಟವಾಗಿ ಮತ್ತು ಖಚಿತವಾಗಿ ಹೇಳಲು ಬಳಸಿಕೊಳ್ಳಬಹುದಾದ ಪುರಾವೆಗಳನ್ನು ಆಧಾರಗಳು ಎನ್ನುತ್ತೇವೆ.
ಪ್ರಶ್ನೆ ಸಂಖ್ಯೆ ಹದಿನೈದು, ಜನಪದ ಗೀತೆ, ಕಥೆ, ಲಾವಣಿ, ಐತಿಹ್ಯ ಮೊದಲಾದವುಗಳನ್ನು ಒಳಗೊಂಡಿರುವ ಸಾಹಿತ್ಯ ಯಾವುದು? ಉತ್ತರ, ಮೌಖಿಕ ಸಾಹಿತ್ಯ. ಪ್ರಶ್ನೆ ಸಂಖ್ಯೆ ಹದಿನಾರು, ಉತ್ಖನನ ಎಂದರೇನು? ಉತ್ತರ, ಉತ್ಖನನ ಎಂದರೆ ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ವೈಜ್ಞಾನಿಕವಾಗಿ ಮತ್ತು ವ್ಯವಸ್ಥಿತವಾಗಿ ಹೊರತೆಗೆದು ಅಧ್ಯಯನ ಮಾಡುವ ಪ್ರಕ್ರಿಯೆಗೆ ಉತ್ಖನನ ಎನ್ನುತ್ತೇವೆ. ಪ್ರಶ್ನೆ ಸಂಖ್ಯೆ ಹದಿನೇಳು, ಮಾನವರ ವಿಕಾಸ ಎಷ್ಟು ವರ್ಷಗಳ ಹಿಂದೆಯಾಯಿತು? ಉತ್ತರ, ಸುಮಾರು ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಅಕ್ಷರದ ಪರಿಚಯವೇ ಇಲ್ಲದ ಇತಿಹಾಸದ ಕಾಲಘಟ್ಟ ಯಾವುದು? ಉತ್ತರ, ಪ್ರಾಗೈತಿಹಾಸಿಕ ಕಾಲ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಪುರಾತತ್ವ ಆಧಾರಗಳು ಎಂದರೇನು? ಉತ್ತರ, ಹಿಂದಿನ ಮಾನವರು ನಿರ್ಮಿಸಿದ ಮತ್ತು ಬಳಸಿದ ಭೌತಿಕ ವಸ್ತುಗಳ ಅವಶೇಷಗಳೇ ಪುರಾತತ್ವ ಆಧಾರಗಳು. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಲೋಹಗಳ ಬಳಕೆ ಪ್ರಾರಂಭವಾದ ಕಾಲ ಯಾವುದು? ಉತ್ತರ, ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಪ್ರಾರಂಭವಾಯಿತು. ಹೊಂದಿಸಿ ಬರೆಯಿರಿ. ಪುರಾತತ್ವ ಆಧಾರಗಳು. ಉತ್ತರ, ಶಾಸನಗಳು. ಇಪ್ಪತ್ತೊಂದನೇ ಶತಮಾನ ಸಾಮಾನ್ಯ ಶಕ ಎರಡು ಸಾವಿರದ ಒಂದರಿಂದ ಸಾಮಾನ್ಯ ಶಕ ಎರಡು ಸಾವಿರದ ನೂರರವರೆಗೆ. ಕಾಲಕ್ರಮ ಇಸವಿಗಳು. ಬೆಂಕಿಯ ಪರಿಚಯ ಹಳೆಯ ಶಿಲಾಯುಗ. ಆಯುಧ ಉತ್ಪಾದನಾ ನೆಲೆ ಬಳ್ಳಾರಿ ಸಮೀಪದ ಸಂಗನಕಲ್ಲು.